ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಹೊನ್ನೇಸರದಲ್ಲಿ ತಾಯಂದಿರಿಗೆ ಆರೋಗ್ಯ ಶಿಕ್ಷಣ ಕಾರ್ಯಾಗಾರ. ವೈದ್ಯ ಪತಂಜಲಿ ಮಾತು: ಮಗು ಆರೋಗ್ಯವಾಗಿರಲು ತಾಯಿಗೆ ಅರಿವು ಬೇಕು, ಆರೋಗ್ಯದ ಕ್ರಮ. ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ನಾಳೆ ದತ್ತಿ ಉಪನ್ಯಾಸ, ಕೆರೆಮನೆ ಶಂಭುಹೆಗಡೆ ಮತ್ತು ಸಂವಹನ ಮಾಧ್ಯಮ. ಆರೋಗ್ಯದ ಕುರಿತು ತಾಯಂದಿರು ಹೆಚ್ಚು ಗಮನ ಹರಿಸಿದಾಗ ಮಕ್ಕಳು ಆರೋಗ್ಯವಾಗಿರುವುದಕ್ಕೆ ಸಾಧ್ಯ. ಹಾಗಾಗಿ ಆರೋಗ್ಯದ ಅರಿವು ಮೊದಲು ತಾಯಂದಿರಲ್ಲಿರಬೇಕು ಎಂದು ತಜ್ಞ ಆಯುರ್ವೇದ ವೈದ್ಯ ಡಾಕ್ಟರ್ ಪತಂಜಲಿ ಹೇಳಿದರು. ತಾಲೂಕಿನ ಹೊನ್ನೇಸರ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಏರ್ಪಡಿಸಿದ್ದ ತಾಯಂದಿರಿಗೆ ಆರೋಗ್ಯ ಶಿಕ್ಷಣ ಕಾರ್ಯಾಗಾರದಲ್ಲಿ ಅವರು ಮಾಹಿತಿ ನೀಡಿ ಮಾತನಾಡಿದರು. ಸಣ್ಣ ಮಕ್ಕಳಲ್ಲಿ ಸ್ವಚ್ಛತೆಯ ಮೊದಲ ಪಾಠ ತಾಯಿ ಕಲಿಸಿಕೊಡುತ್ತಾಳೆ. ಹೇಗಿರಬೇಕು, ಎಂತಹ ಉಡುಗೆ ತೊಡುಗೆ, ಜೊತೆಗೆ ಆಹಾರದ ವಿಷಯದಲ್ಲಿಯೂ ಮಕ್ಕಳಿಗೆ ಆರೋಗ್ಯಕ್ಕೆ ಪೂರಕವಾಗಿರುವ ಆಹಾರ ಮಾತ್ರ ಕೊಡುವಂತಾಗಬೇಕು ಎಂದ ಅವರು, ಮಕ್ಕಳು ಹಠ ಮಾಡುವ ಕಾರಣಕ್ಕೆ, ಬಯಸಿದ್ದಾರೆ ಎನ್ನುವ ಕಾರಣಕ್ಕೆ ಆರೋಗ್ಯದ ಮೇಲೆ ದುಷ್ಪರಿಣಾಮ ಉಂಟು ಮಾಡುವ ಆಹಾರ ಯಾವುದೇ ಕಾರಣಕ್ಕೂ ನೀಡಬಾರದು ಎಂದು ತಿಳಿಸಿದರು. ಮಗು ಆರೋಗ್ಯವಾಗಿರುವುದಕ್ಕೆ ಮನೆಯಲ್ಲಿಯೇ ಬೇಕಷ್ಟು ಮದ್ದುಗಳಿದೆ. ಅದನ್ನು ಸರಿಯಾಗಿ ಅರಿತು ಸೂಕ್ತ ಕಾಲದಲ್ಲಿ ಬಳಸುವಂತಾದರೆ ಆರೋಗ್ಯವಂತ ಮಗು ಸಮಾಜಕ್ಕೆ ದೊರೆಯಲಿದೆ ಎಂದು ತಿಳಿಸಿದರು. ಪರಿಸರ ಪ್ರಜ್ಞೆ ಕುರಿತು ಪರಿಸರ ಹೋರಾಟಗಾರ BH Raghavendra ಮಾತನಾಡಿ, ನಮ್ಮ ಜೀವನಕ್ಕೆ ಪರಿಸರದ ಕೊಡುಗೆ ಏನು ಮತ್ತು ಅದರ ಮಹತ್ವ ಏನು ಎನ್ನುವ ಸರಿಯಾದ ತಿಳುವಳಿಕೆ ಇಲ್ಲ. ಅದೇ ಇಂದಿನ ಸಮಸ್ಯೆ. ಹಾಗಾಗಿ ಮುಂದಿನ ಪೀಳಿಗೆಗೆ ಅತ್ಯಂತ ಕೆಟ್ಟ ಪರಿಸರದ ಕೊಡುಗೆ ನಮ್ಮಿಂದಾಗಲಿದೆ. ನಮ್ಮ ಸುತ್ತಮುತ್ತಲ ಪರಿಸರದ ಸ್ವಚ್ಛತೆ, ಗಿಡ ಮರಗಳ ಅಗತ್ಯತೆ ನಾವು ಅರಿಯಬೇಕು, ಮುಂದಿನ ಪೀಳಿಗೆಗೂ ತಿಳಿಸುವಂತಾಗಬೇಕು. ಆಗ ಮಾತ್ರ ಉತ್ತಮ ಪರಿಸರವನ್ನು ಪುನಃ ಕಾಣಲು ಸಾಧ್ಯ ಎಂದು ಹೇಳಿದರು. ತಾಯಂದಿರ ಸಮಿತಿ ಅಧ್ಯಕ್ಷೆ ಲಲಿತಾ ಮಂಜುನಾಥ್ ಅಧ್ಯಕ್ಷತೆ ವಹಿಸಿದ್ದರು. ಶಾಲಾ ಸಮಿತಿ ಅಧ್ಯಕ್ಷ HS Lakshmana, ಮುಖ್ಯ ಶಿಕ್ಷಕ ಚೌಡಪ್ಪ, ಹಿರಿಯ ಶಿಕ್ಷಕಿ HV Jayanti, Bhavani, Shilparani, Sudha, Ravi, Krupa, Divya, Kalavati ಮತ್ತು ಶಾಲಾ ಸಮಿತಿ ಹಾಗೂ ತಾಯಂದಿರ ಸಮಿತಿ ಸದಸ್ಯರು ಹಾಜರಿದ್ದರು. ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಡಾಕ್ಟರ್ GS Bhat ಮತ್ತು ಮಕ್ಕಳು ಹಾಗೂ ನಿಧಿ ಪ್ರಕಾಶನ ಇವರಿಂದ ಕೊಡಮಾಡಿದ ಕೆರೆಮನೆ ಶಂಭುಹೆಗಡೆ ದತ್ತಿ ಉಪನ್ಯಾಸ ಕಾರ್ಯಕ್ರಮ ಶನಿವಾರ ಸಂಜೆ 5:30ಕ್ಕೆ ಸರ್ಕಾರಿ ಉರ್ದು ಪ್ರೌಢಶಾಲೆಯ ಸಭಾಂಗಣದಲ್ಲಿ ನಡೆಯಲಿದೆ. ಕೆರೆಮನೆ ಶಂಭುಹೆಗಡೆ ಮತ್ತು ಸಂವಹನ ಮಾಧ್ಯಮ ಕುರಿತು ಯಕ್ಷರಂಗ ಮಾಸಪತ್ರಿಕೆಯ ಸಂಪಾದಕ ಕಡತೋಕ ಗೋಪಾಲಕೃಷ್ಣ ಭಾಗವತ್ ಮಾತನಾಡಲಿದ್ದಾರೆ. ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ VT ಸ್ವಾಮಿ ಅಧ್ಯಕ್ಷತೆ ವಹಿಸಲಿದ್ದು, ಡಾಕ್ಟರ್ GS Bhat ಹಾಗೂ ಮುಖ್ಯ ಶಿಕ್ಷಕ ದತ್ತಾತ್ರೇಯ ಭಟ್ ಇರಲಿದ್ದಾರೆ. ನಂತರ ಕನ್ನಡ ಜಾನಪದ ಪರಿಷತ್ತು ಹಾಗೂ ಕಲಾ ತಂಡದ ವತಿಯಿಂದ ಗಾಯನ ನಡೆಯಲಿದೆ ಎಂದು ಕನ್ನಡ ಸಾಹಿತ್ಯ ಪರಿಷತ್ ಪ್ರಕಟಣೆಯಲ್ಲಿ ತಿಳಿಸಿದೆ. ನಮಸ್ಕಾರ.